ಸೊ ಗೈಸ್, ಇವಾಗ ಬಾರ್ಡರ್ ಏರಿಯಾದಲ್ಲಿ ಇದ್ದೀವಿ. ಸೊ ಇಲ್ಲಿ ನಾನು ಹಿಂದ್ಗಡೆ ಕಾಣಿಸ್ತಿದೆಯಲ್ಲ, ಈ ಜಾಗದಲ್ಲಿ ನಾವು ಪಾಸ್ ತಗೋಬೇಕು, ಬಾರ್ಡರ್ ಪಾಸ್. ಅದಕ್ಕೆ ನೀವು ಆಧಾರ್ ಕಾರ್ಡು ಈ ಥರ ನಿಮ್ದು ಏನು ಡಾಕ್ಯುಮೆಂಟ್ ಇದೆಯೋ ಅದನ್ನು ತರಬೇಕಾಗಿರುತ್ತೆ. ತಂದರೆ ನಿಮ್ಗೊಂದು ಫಾರ್ಮ್ ಕೊಡ್ತಾರೆ. ಆ ಫಾರ್ಮ್ನ ಫಿಲ್ ಮಾಡಿಬಿಟ್ಟು ಅವ್ರು ಅದನ್ನು ವೆರಿಫೈ ಮಾಡ್ತಾರೆ. ವೆರಿಫೈ ಆದಮೇಲೆ you can you can enter the border. So ಇಲ್ಲಿಂದ ನಾವು ಬಾರ್ಡ್ರ್ ತನಕ ಹೋಗ್ತೀವಿ ಅನಿಸುತ್ತೆ. Let me see. ನಾನು ಫಸ್ಟ್ ಟೈಮ್ ಬಂದಿರೋದು. ನಮ್ಮ ನಗೆ ಖಾನ್ ಅವ್ರು ಹೆಂಗೆ ಕರ್ಕೊಂಡು ಹೋಗ್ತಾರೋ ಹಾಗೆ ಹೋಗ್ತಾ ಇದ್ದೀನಿ. Let see. So ನಾವು we are entering the border road. Yes, ಇಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್ ಇದೆ. ಇಪ್ ಕಿತ್ನಾ ಬೀಸ್ ಕಿಲೋಮೀಟ್ರ್ ಯಾಕೆ ಭಯ್ಯ?
पच्चीस forty five forty five ना twenty twenty five.
ಪಚ್ಚೀಸ್ ಮತ್ಲಬ್ twenty five twenty five kilometre ಇದೆ ಇಲ್ಲಿಂದ ಬಾರ್ಡರ್. ಫುಲ್ ಟ್ರಾಫಿಕ್ ಇದೆ ಬಾರ್ಡರ್ ನೋಡೋಕೆ ಬಂದಿರೋರು. ನಾವು ಧೀರೆ ಧೀರೆ ಚಲೇಂಗೆ ಹಮ್, ಕ್ಯೂಂಕಿ ಥೋಡಾ ಟ್ರಾಫಿಕ್ ज़्यादा है, इसीलिए हम थोड़ा धीरे धीरे चल रहा है. हमारा नगे खान भी
Ji ji.
अच्छी तरफ से हमें लेकर जा रहा है.
ये क्या?
<laughs> ಗುರು, ನಂಗೆ ಗೊತ್ತಿರೋಷ್ಟು ಹಿಂದಿಲ್ಲ, ನಾನೇನೋ ಮ್ಯಾನೇಜ್ ಮಾಡ್ತಿದ್ದೀನಿ ಗುರು. <laughs> ನಗೆ ಖಾನ್ನ ಚೆನ್ನಾಗಿ ಇಟ್ಕೋಬೇಕು, ಅದಕ್ಕೆ ನಾನು I am maintaining Nage Khan's friendship. So guys, we are entering. ಅಲ್ಲಿ ಕಾಣಿಸ್ತಿದೆಯಲ್ಲ ದೊಡ್ಡ ಗೋಡೆ, ಅದೇ ಇಂಡಿಯಾ ಪಾಕಿಸ್ತಾನ್ ಬಾರ್ಡ್ರದ್ದು ಗೇಟ್. ಒಳಗೆ ಹೋದರೆ ಪಾಕಿಸ್ತಾನ್ ಬಾರ್ಡ್ರ್ ತೋರಿಸ್ತಾರಂತೆ. ಹೋಗಿ ನೋಡಿ ಬರುವ ಹೆಂಗಿದೆ ಅಂತ. Welcome to Indo Pak border. So welcome folks, ಎಲ್ರಿಗೂ ಸ್ವಾಗತ ಸುಸ್ವಾಗತ ಇಂಡಿಯಾ ಪಾಕಿಸ್ತಾನ್ ಬಾರ್ಡರಿಗೆ. ಎಲ್ಲಿಂದ ಎಲ್ಲಿಗೆ ಬಂದ್ವಿ ಗುರು? ನಾನು ಏನೇನೋ ಅನ್ಕೊಂಡ್ ಬಂದಿದ್ದೆ ಗುರು, ಜೈಸಲ್ಮೇರ್ ಕೋಟೆ ನೋಡೋಣ, ಮಾರ್ವಾಡಿ ಅಂಗಡಿಲಿ ವ್ಯಾಪಾರ ಮಾಡೋಣ ಅನ್ಕೊಂಡು ಬಂದಿದ್ದೆ. ಇಲ್ಲಿ ನೋಡಿದ್ರೆ ಬಾರ್ಡ್ರಿಗೆ ಬಂದ್ಬಿಟ್ಟಿದ್ದೀನಿ ಗುರು. ಇದಕ್ಕೆ ಹೇಳೋದು ಯಾವ್ದು ಹೆಂಗೆ ಯಾವಾಗ ಹೆಂಗೆ ಅಂತ ಹೇಳಕ್ ಬರಲ್ಲ ಅಂತ. ಸೊ ಬನ್ನಿ ಹೋಗೋಣ, ನೋಡೋಣ ಏನೇನಿದೆ. So come on, we are going to India Pakistan border seeing ಹೆಂಗಿರುತ್ತೆ ಅಂತ.
So all the way from Karnataka, Bengaluru to Pakistan border.
Off season हुआ होगा, ऑफ सीजन में पंद्रह सौ बारह सौ चलते ऑफ सीजन, सीजन में कौन आएगा? अभी आपको हम बारह सौ लाए, फिर पीछे हमारा तीन हजार चार हजार बैन कर देते हैं, ऐसे हो जाता है। ये चलने नहीं देते हमको भी नहीं चलने देंगे।
So we are entering. Welcome, welcome, welcome. ಅಲ್ಲಿ ಕಾಣಿಸ್ತಿದೆಯಲ್ಲ ಟವರು, ಅದನ್ನು ಹತ್ತಿ ನೋಡಿದ್ರೆ ನಮಗೆ ಬಾರ್ಡರ್ ಕಾಣಿಸುತ್ತಂತೆ. ಸೊ ಹತ್ತಿ ನೋಡೋಣ ಬಾರ್ಡರ್ ಹೆಂಗಿದೆ ಅಂತ. ರೆಡಿನಾ? ಸೊ ಬಾರ್ಡರ್ ನೋಡೋಕೆ ಎಲ್ಲರೂ ರೆಡಿ ಅನ್ಕೊಂಡಿದ್ದೀನಿ. ನಾನಂತೂ ಸೂಪರ್ ಎಕ್ಸೈಟ್ ಆಗಿದ್ದೀನಿ. ಎಷ್ಟು ದೂರ ಕಾಣಿಸುತ್ತೆ ಅದೆಲ್ಲ ನಂಗೆ ಐಡಿಯಾ ಇಲ್ಲ, ಬಟ್ ಕಂಡಷ್ಟು ದೂರ ನೋಡೋಣ ಹೆಂಗಿರುತ್ತೆ ಅಂತ. Let's go. ಓಹೋ ಹೋ, ಮಕ್ಕಳೆಲ್ಲ ಪೋಸ್ ಕೊಡ್ತವ್ರೆ ಫ್ರೆಂಡ್ಸ್ ಫೋಟೋಗೆ. ಆ ಕಡೆಯಿಂದ ಒಂದು ಗುಂಡು ಬಂದು ಯು ಐ ಪಿಕ್ಚರಲ್ಲಿ ಬಿದ್ದಂಗೆ ಬೀಳ್ಬೇಕು ನನ್ನ ಮಕ್ಕಳಿಗೆ, ಸಖತ್ತಾಗಿರುತ್ತೆ. ಗುರಿ ಇಟ್ಟು ಪೈಡ್ ಅನ್ಸ್ಬೇಕು ಆ ಕಡೆ ತುದಿಯಿಂದ ಯಾವನಾದ್ರು, ಆವಾಗ ಪೋಸ್ ಪೋಸ್ ಎಲ್ಲ ಚೆನ್ನಾಗಿರುತ್ತೆ. ಇಲ್ಲಿ ಹಿಂದ್ಗಡೆ ಎಷ್ಟು ಜನ ಕಾಣಿಸ್ತಿದಾರಲ್ಲ, ಇಷ್ಟು ಜನನೂ ಅಲ್ಲೊಂದು ಚೆಕ್ ಪೋಸ್ಟ್ ಥರ ಇದೆ, ಗೇಟ್ ಥರ ಇದೆ. ಒಳಗೆ ಹೋಗ್ಬೇಕು ಅಂದರೆ ಅಲ್ಲಿ ಬಿಡ್ತಾ ಇಲ್ಲ ಮಿಲ್ಟ್ರಿ ಅವರು. ನಾವೇನೋ ರಿಕ್ವೆಸ್ಟ್ ಮಾಡಿ, ಸಾರ್ ತುಂಬ ದೂರದಿಂದ ಬಂದಿದ್ದೀವಿ ಅಂತೆಲ್ಲ ಹೇಳಿ ನಮ್ಮ ಮಯಾಂಕ್ ಬ್ರೋ ಅವರು ಏನೇನೋ ಮಾಡಿ ರಿಕ್ವೆಸ್ಟ್ ಮಾಡಿ ಕರ್ಕೊಂಡು ಹೋದರು. ಗುರು, ಭಾರತದ ಬೇಲಿ ಮುಟ್ಟಿ ಬಂದಿದ್ದೀನಿ ಗುರು. ನಾವೆಷ್ಟು ದಿನ ನಮ್ಮ ಅಜ್ಜನ ತೋಟದ್ದು, ಚಿಕ್ಕಪ್ಪನ ತೋಟದ್ದು ಬೇಲಿ ನೋಡ್ತಾ ಇದ್ದೆ. ಇವತ್ತು ಫಸ್ಟ್ ಟೈಮ್ ನಮ್ಮ ದೇಶದ ಬೇಲಿ ನೋಡ್ಕೊಂಡ್ ಬಂದಿದ್ದೀನಿ. ಸಖತ್ತಾಗಿತ್ತು. ಇದ್ರ ಮೇಲೆ ಹತ್ಬಿಟ್ಟು ಎಷ್ಟು ಕಾಣುತ್ತೆ ಅಂತ ನೋಡಬೇಕು ಬಾರ್ಡ್ರು. ಬಟ್ ಇಲ್ಲಿ ಬರ್ಬೇಕು ಗುರು. ಬೇಲಿ ಹೆಂಗಿದೆ ಅಂದರೆ ಲಿಟ್ರಲಿ ಹಿಂಗೆ ಕಣ್ಣೆದುರುಗಡೆ ಕಾಣಿಸುತ್ತೆ ನಮ್ಮ ದೇಶದ್ದು ಗಡಿ ಬೇಲಿ. ಸೊ ಯಾರಾದರೂ ಈ ಕಡೆ ಬಂದರೆ ಬನ್ನಿ, ಮೇಲೋಗಿ ನೋಡೋಣ ಹೆಂಗಿದೆ ಅಂತ. ಸೊ ಗುರು, ನೀವು ನೋಡ್ತಿರ್ಬೋದು ಅಲ್ಲಿ ದೂರದಲ್ಲಿ ಒಂದು ಬೇಲಿ ಕಾಣಿಸ್ತಿದೆಯಲ್ಲ, that is the Bailey of Bharat, Indian fence. ಅಲ್ಲಿ ಇಂಡಿಯಾ ಫ್ಲ್ಯಾಗ್ ಹಾರ್ತಿದೆ. ಆ ಕಡೆ ಒಂದು ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ ದೂರದಲ್ಲಿ, ಆ ಬಿಲ್ಡಿಂಗು ಇಲ್ಲಿ ಈ ದೂರದಲ್ಲಿ ಕಾಣಿಸ್ತಿರೋದು ಈ ಬಿಲ್ಡಿಂಗು ಪಾಕಿಸ್ತಾನ್ ಬಿಲ್ಡಿಂಗು ಗೈಸ್. ಇದು ನನಗೆ ಮಿಲ್ಟ್ರಿ ಅಣ್ಣ ಒಬ್ರು ಹೇಳಿದ್ದು. So we are at the border guys. Guru, India border ನೋಡಿದೀವಿ ಇವತ್ತು, ಫುಲ್ ಖುಷಿ ಆಗ್ತಿದೆ. ನೆಕ್ಸ್ಟ್ ಇನ್ನೇನೇನಾಗುತ್ತೆ ಲೈಫಲ್ಲಿ ಗೊತ್ತಿಲ್ಲ, let see. So border ನೋಡಿದ್ದು ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ guys. So I am thankful to our Mayank bro for taking me here. Thank you bro. Okay guys, ಸಿಗೋಣ ಮತ್ತೆ.